ನಮಸ್ಕಾರ ವೀಕ್ಷಕರೇ, ಜೈ ಹುನ್ನೂರು ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ವೃತ್ತ ಪೊಲೀಸ್ ಸಹಯೋಗದಲ್ಲಿ ಜಮಖಂಡಿ ಪೊಲೀಸ್ ಮೈದಾನದಲ್ಲಿ ಮಾನ್ಯ ಜಮಖಂಡಿ ಉಪವಿಭಾಗಾಧಿಕಾರಿಗಳಾದ ಶ್ವೇತಾ ಬೀಡಿಕರ್ ಇವರ ಅಧ್ಯಕ್ಷತೆಯಲ್ಲಿ ಗೌರಿ ಗಣೇಶ ಹಬ್ಬದ ನಿಮಿತ್ತವಾಗಿ ಶಾಂತಿ ಪಾಲನೆ ಸಭೆ ಜರುಗಿತು. ಸಭೆಯಲ್ಲಿ ಜಮಖಂಡಿ ತಹಶೀಲ್ದಾರರಾದ ಸದಾಶಿವ ಮುಕ್ಕೋಜಿ, ಡಿವೈಎಸ್ಪಿ ಶಾಂತವೀರ ಇ, ಜಮಖಂಡಿ ನಗರಸಭೆಯ ಕಮಿಷನರ್ ಆದ ಜ್ಯೋತಿ ಗಿರೀಶ್ ಹಾಗೂ ಲೋಕೋಪಯೋಗಿ ಅಧಿಕಾರಿಗಳು, ಹೆಸ್ಕಾಂ ಅಧಿಕಾರಿಗಳು, ಜಮಖಂಡಿ ಗಜಾನನ ಮಹಾಮಂಡಳದ ಅಧ್ಯಕ್ಷರಾದ ಸುನಿಲ್ ಭೋವಿ, ಅಗ್ನಿಶಾಮಕ ಅಧಿಕಾರಿಗಳು ಮತ್ತು ಹುನ್ನೂರಿನ ಹುಲಿ ಎಂದೇ ಖ್ಯಾತನಾಮವಾಗಿರುವ ಶ್ರೀಶೈಲ್ ಗುಂಡಗಿ, ಜಮಖಂಡಿ ನಗರದ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ನಾಗರಿಕರು ಸಭೆಯಲ್ಲಿ ಭಾಗವಹಿಸಿದ್ದರು. ಜಮಖಂಡಿ ನಗರಸಭೆ ಆಯುಕ್ತರಾದ ಜ್ಯೋತಿ ಗಿರೀಶ್ ಅವರು ಪಿಒಪಿ ಗಣೇಶ್ ಮೂರ್ತಿಯನ್ನು ಬ್ಯಾನ್ ಮಾಡಲಾಗಿದೆ, ದಯವಿಟ್ಟು ಯಾರೂ ಪಿಒಪಿ ಗಣೇಶ್ ಮೂರ್ತಿಯನ್ನು ಕೂಡಿಸಬಾರದು ಎಂದು ಹೇಳಿದರು. ಒಂದು ವೇಳೆ ಕೂಡಿಸಿದರೆ ನಾವು ಕೇಸ್ ಮಾಡುತ್ತೇವೆ. ಮಣ್ಣಿನಿಂದ ತಯಾರಿಸಿದ ಗಣೇಶ ಮೂರ್ತಿಯನ್ನು ಕೂಡಿಸಬೇಕು ಮತ್ತು ಜಮಖಂಡಿ ನಾಗರಿಕರಿಗೆ ಅನುಕೂಲವಾಗುವ ಎಲ್ಲ ಕೆಲಸಗಳಿಗೆ ನಾವು ಸ್ಪಂದಿಸುತ್ತೇವೆ ಎಂದು ಸಭೆಯಲ್ಲಿ ಹೇಳಿದರು. ನಂತರ ಜಮಖಂಡಿ ಸಿಪಿಐ ಮಲ್ಲಪ್ಪ ಮಡ್ಡಿ ಅವರು ಗಣಪತಿಯನ್ನು ಕೂಡಿಸುವ ಜಾಗದಲ್ಲಿ ದಯವಿಟ್ಟು ಭಕ್ತಿಗೀತೆಗಳನ್ನು ಹಚ್ಚಿ, ಎಂದಿನಂತೆ ನಮ್ಮ ಪೊಲೀಸ್ ಇಲಾಖೆ ನಿಮ್ಮೊಂದಿಗೆ ಸದಾ ನಿಮ್ಮ ಸೇವೆಯಲ್ಲಿ ಇರುತ್ತದೆ ಎಂದು ಹೇಳಿದರು. ನಂತರ ಹುನ್ನೂರಿನ ಹುಲಿ ಶ್ರೀಶೈಲ್ ಗುಂಡಗಿ, ನೀವು ಜಮಖಂಡಿ ನಗರಕ್ಕೆ ಮಾತ್ರ ಕಮಿಷನರ್, ನೀವು ಜಮಖಂಡಿ ನಾಗರಿಕರಿಗೆ ಮಾತ್ರ ಕೇಸ್ ಹಾಕಬಹುದು, ನಮ್ಮ ಹುನ್ನೂರಿಗೆ ಹಾಕುವ ಅಧಿಕಾರ ನಿಮಗೆ ಇಲ್ಲ ಎಂದು ಹಾಸ್ಯ ಮಾಡಿದರು. ಡಿಜೆ ಹಚ್ಚುವುದರಿಂದ ಹಾರ್ಟ್ ಪೇಷಂಟ್ ಇರುವವರು ಈ ಭೂಮಿಯ ಮೇಲೆ ಬದುಕುವುದೇ ಡೌಟ್ ಎಂದರು. ನೀವು ಪಿಒಪಿ ಗಣೇಶ ಮೂರ್ತಿಯನ್ನು ಕೂಡಿಸಬಾರದು ಎಂದು ಎರಡು ಮೂರು ತಿಂಗಳ ಹಿಂದೆ ಎಲ್ಲ ವ್ಯಾಪಾರಸ್ಥರಿಗೆ ಸಭೆ ಕರೆದು ನಾಗರಿಕರಿಗೆ ಹೇಳಿದ್ದರೆ ಅನುಕೂಲವಾಗುತ್ತಿತ್ತು. ಈಗ ಹೇಳಿದರೆ ಅಲ್ಪ ಸ್ವಲ್ಪ ದುಡ್ಡು ಹಾಕಿ ಬಡವರು, ಮಧ್ಯಮ ವರ್ಗದವರು ಗಣಪತಿಯನ್ನು ತಂದು ವ್ಯಾಪಾರ ಮಾಡುವವರಿಗೆ ಬಹಳ ತೊಂದರೆ ಆಗುತ್ತದೆ. ಈ ವರ್ಷ ಪಿಒಪಿ ಗಣೇಶಗಳನ್ನು ಕೂಡಿಸೋದು ಬೇಡ ಅನ್ನಬೇಡಿ ಎಂದು ಮನವಿ ಮಾಡಿದರು. ಹುನ್ನೂರಿನಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಇದೆ. ಪೊಲೀಸ್ ಇಲಾಖೆಯವರಿಗೆ ನಮ್ಮೂರಿಗೆ ಸಿಬ್ಬಂದಿಯನ್ನು ಕಳಿಸುವುದೇ ಬೇಡ. ಹುನ್ನೂರಿನಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನಾನು ಭರವಸೆ ಕೊಡುತ್ತೇನೆ. ಒಂದು ವೇಳೆ ಯಾವುದೇ ಅಹಿತಕರ ಘಟನೆ ನಡೆದರೆ ನನ್ನನ್ನು ಬಂಧಿಸಿ ಎಂದು ಹಾಸ್ಯ ಮಾಡುವ ಮೂಲಕ ಸಭೆಯಲ್ಲಿ ಹೇಳಿದರು. ನಂತರ ಜಮಖಂಡಿ ಡಿವೈಎಸ್ಪಿ ಅವರಾದ ಶಾಂತವೀರ ಇ ಅವರು ಡಿಜೆ ಹಚ್ಚುವುದು ನಾಗರಿಕರಿಗೆ ಬಹಳ ತೊಂದರೆ ಆಗುತ್ತದೆ. ದಯವಿಟ್ಟು ಡಿಜೆ ಹಚ್ಚುವುದನ್ನು ಬಿಟ್ಟು ನಮ್ಮ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಎಷ್ಟೋ ಕಲಾ ತಂಡಗಳಿವೆ. ಇಂಥ ಹಬ್ಬಗಳಲ್ಲಿ ಅವರನ್ನು ಕರೆತಂದು ಗಣಪತಿಯನ್ನು ವಿಸರ್ಜಿಸಿದರೆ ಅಂಥವರಿಗೂ ಪ್ರೋತ್ಸಾಹ ಕೊಟ್ಟಂತಾಗುತ್ತದೆ. ಡಿಜೆ ಹಚ್ಚುವುದು ನಮ್ಮ ನಾಡಿನ ಸಂಸ್ಕೃತಿ ಅಲ್ಲ, ಇದು ವಿದೇಶಿ ಸಂಸ್ಕೃತಿ, ನಾವು ಮಾಡುವುದು ಬೇಡ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಡಿಜೆಗೆ ಕೊಡುವುದಕ್ಕಿಂತ ನಮ್ಮಲ್ಲಿರುವ ಪ್ರತಿಭಾವಂತ ಕಲಾವಿದರಿಗೆ ಕೊಡುವುದು ಉತ್ತಮ ಎಂದು ಹೇಳಿದರು. ಕೊನೆಗೆ ಉಪ ವಿಭಾಗಾಧಿಕಾರಿಗಳಾದ ಶ್ವೇತಾ ಬೀಡಿಕರ್ ಅವರು ಜಮಖಂಡಿಯಲ್ಲಿ ನಡೆಯುವ ಗಣೇಶ ಉತ್ಸವಕ್ಕೆ ನಾನು ಹೊಸಬಳು. ನಮ್ಮ ಇಲಾಖೆಯಿಂದ ಗಣಪತಿಯ ಹಬ್ಬಕ್ಕೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ಕೆರೆಯಲ್ಲಿ ಮೊಸಳೆ ಇರುವುದು ಇಂದು ನನ್ನ ಗಮನಕ್ಕೆ ಬಂದಿದೆ. ಫಾರೆಸ್ಟ್ ಇಲಾಖೆಯವರಿಗೆ ಹೇಳಿ ಮೊಸಳೆಯನ್ನು ಬೇರೆ ಕಡೆ ಸ್ಥಳಾಂತರಿಸುತ್ತೇವೆ ಎಂದು ಭರವಸೆ ನೀಡಿದರು. ಸಭೆ ಮುಗಿದ ಬಳಿಕ ದೇಸಾಯಿ ಸರ್ಕಲ್ನಿಂದ ಜಮಖಂಡಿಯ ಪ್ರಮುಖ ಬೀದಿಗಳಲ್ಲಿ ಡಿವೈಎಸ್ಪಿ ಶಾಂತವೀರ ಇ ಅವರ ಮುಂದಾಳತ್ವದಲ್ಲಿ ಅವರಿಗೆ ಸಾಥ್ ಕೊಟ್ಟಂತ ಸಿಪಿಐ ಮಲ್ಲಪ್ಪ ಮಡ್ಡಿ, ಶಹರ ಪಿಎಸ್ಐ ಅನಿಲ್ ಕುಂಬಾರ್ ಹಾಗೂ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಪರೇಡ್ ಮಾಡುವ ಮೂಲಕ ಪಥಸಂಚಲನ ಮಾಡಿದರು.